ಈಗ ಒಂದು ಸಂಕಲ್ಪ ಆಗ್ತದೆ. ಸಂಕಲ್ಪ ಮುಗಿದ ಮೇಲೆ ಒಂದು ಸುತ್ತು ಅಜ್ಜನ ಮೂರ್ತಿಯ ಉತ್ಸವ ನಡೀತದೆ. ಆಮೇಲೆ ಇಲ್ಲೆಲ್ಲ ಯುವಕರು ಸೇರಿಕೊಂಡು ಏನ್ ಕಾಶಿಯೊಳಗೆ ಗಂಗಾರತಿ ಮಾಡ್ತಾರ ಅದನ್ನ ನಿಮ್ಗೆ ಕೊಪ್ಪಳದಾಗ ಇಲ್ಲೇ ತೋರಿಸ್ಬೇಕಂತ ಅವರೆಲ್ಲ ರೆಡಿ ಮಾಡಿದಾರೆ ಇಲ್ಲೆಲ್ಲ. ನೀವು ಇನ್ಮೇಲೆ ಕಾಶಿ ಆ ಕಡೆ ಎಲ್ಲಿ ಹೋಗೋದಿಲ್ಲ, ಬೇರೆ ಏನೇನ್ ಮಾಡ್ತಾರ ಅದನ್ನೆಲ್ಲ ಕೊಪ್ಪಳದಾಗ ತೋರಿಸ್ತಾರ ನಿಮಗೆ ಇನ್ಮೇಲೆ. ಅದಕ್ಕೆ ನಿಮ್ಮಿಂದ ಏನೋ ಒಂದು ಸಣ್ಣ ಕೆಲಸ ಆಗ್ಬೇಕಂದ್ರ ಇನ್ನೂ ಒಂದು ತೆಪ್ಪ ಅರ್ಧ ಹೋಗಿರೋದಿಲ್ಲ, ಅಗಲೇ ಎದ್ದು ಹೋಗಕ್ ಶುರು ಮಾಡ್ತೀರಿ. ಅಂದ್ರೆ ಏನ್ ಮನಿ ಬಿಟ್ಟು ಒಮ್ಮೆ ಹಿಮಾಲಯಕ್ಕೆ ಹೋಗ್ತಾರಪ್ಪ ಇವ್ರು ಅನ್ನೋ ಹೋಗ್ತೀರಿ ನೀವು. ಒಂದು ಸಣ್ಣ ಸೂಚನೆ ಏನಂದ್ರ, ಒಂದು ಸುತ್ತು ತೆಪ್ಪ ಆಗಿ ಬಂದು ನಿಂತ ಮೇಲೆ ಅವ್ರದ್ದು 10 ನಿಮಿಷ ಗಂಗಾರತಿ ಆಗ್ತದೆ. ಅದು ಆದ್ಮೇಲೆ ಮಹಾಮಂಗಲ ಆದ್ಮೇಲೆ ಮನ್ಯಾಗಂತೂ ನೀವೇನ್ ಅಡಿಗೆ ಮಾಡೇ ಇಲ್ಲ, ಅಜ್ಜನ ಪ್ರಸಾದ ರೆಡಿ ಇದೆ. 15 ದಿವಸ ಒಲಿನೇ ಹಚ್ಚಕ್ ಹೋಗ್ಬೇಡ್ರಿ ಯಾರು ನೀವು. ಸೊ ಅದು ಮುಗಿಸ್ಕೊಂಡು ಪ್ರಸಾದ ಮಾಡ್ಕೊಂಡು ಆರಾಮ್ 15 ದಿವಸ ಜಾತ್ರೆ ಮಾಡೋದು, ಸಂತೋಷವಾಗಿ ಜಾತ್ರೆ ಮಾಡೋದು, ಸಮಾಧಾನದಿಂದ ಹೋಗ್ರಿ ಅಷ್ಟೇ.
ಪ್ರತಿ ವರ್ಷದ ಸಂಪ್ರದಾಯದಂತೆ ಈ ವರ್ಷವೂ ಕೂಡ ಈ ಒಂದು ತೆಪ್ಪೋತ್ಸವದ ಸಂಕಲ್ಪದ ಸೌಭಾಗ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀಯುತ ಪಂಚಾಕ್ಷರಯ್ಯ ರೇವಣ ಸದ್ದಯ್ಯ ನೂರಂದಯ್ಯನ ಮಠರವರು ಈ ಒಂದು ವೇದಿಕೆಗೆ ಆಗಮಿಸಿ ತಾವು ಸಂಕಲ್ಪವನ್ನ ನೆರವೇರಿಸಿಕೊಡ್ಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ. ಜೋರಾದಂತಹ ಒಂದು ಚಪ್ಪಾಳೆ ಇರಲಿ. ಇನ್ನು ಕೆಲವೇ ಕೆಲವು ಕ್ಷಣಗಳಲ್ಲಿ ತಾವೆಲ್ಲರೂ ಕೂಡ ಕಾತರತೆಯಿಂದ ಕಾಯುತ್ತಿರುವಂತಹ ಈ ಒಂದು ತೆಪ್ಪೋತ್ಸವದ ಪ್ರದಕ್ಷಿಣೆ ಪ್ರಾರಂಭವಾಗ್ತದೆ. ಈ ಬಾರಿಯ ಸಂಕಲ್ಪದ ಸೌಭಾಗ್ಯವನ್ನ ಹಿರಿಯರಾದಂಥ ನಿವೃತ್ತ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಶ್ರೀಯುತ ಪಂಚಾಕ್ಷರಯ್ಯ ರೇವಣ ಸಿದ್ದಯ್ಯ ನೂರಂದಯ್ಯನ ಮಠರವರು ವಹಿಸಿಕೊಂಡಿದ್ದಾರೆ. ಅವರಿಗೆ ಶ್ರೀ ಗವಿಸಿದ್ದೇಶ್ವರ ಎಲ್ಲ ರೀತಿಯ ಸೌಭಾಗ್ಯವನ್ನ ದಯಪಾಲಿಸಲೆಂದು ವಿನಂತಿಸಿಕೊಳ್ತೇನೆ.
ಹರಃ ಓಂ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಓಂ ಶಿವ ಶಿವ ಶಂಭೋರಾಜ್ಞಾಯ ಪ್ರವರ್ತಮಾನಸ್ಯಾದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂ.